ಏನು ಮಾಡ್ತಿದ್ರ ಇಬ್ರು?
ಮನೆ ಇಟ್ಟಿದ್ದೀನಿ ನೋಡಪ್ಪ.
ಅಮ್ಮ, ನೀನೇನದು?
ನಾನಿದು ಅಪ್ಪ.
ಹ್ಞೂ, ಆಯಿತು. ಏನಾಗಿದೆ ಗಮ್ಯ ನಿಮಗೆ?
ನಾನು
ಹುಷಾರಿಲ್ಲ. ಸೊ ನೋಡಿ, ಇಷ್ಟೆಲ್ಲ ಕೊಟ್ಟಿದ್ದಾರೆ ಆ್ಯಂಟಿಬಯೋಟಿಕ್ಕು ಮತ್ತು ಇದೊಂದು. ಹಾಯ್, ಹಲೋ, ನಮಸ್ತೆ. Welcome back to our YouTube channel Gavya vlogs in Kannada. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. I hope ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದು ಬಂದು ಮಂಡೇ vlog ಆಗಿರುತ್ತೆ. ಸಂಡೇ ಎಲ್ಲ ರೆಸ್ಟ್ ಮಾಡಿ ಮಂಡೇನ ಡ್ಯೂಟಿಗೆ ಹೋಗ್ಬೇಕು ಅಂದ್ರೆ ಯಪ್ಪ, ಫುಲ್ ತಲೆನೋವಲ್ಲ, ಏನೂ ಮಾಡೋಕ್ಕಾಗಲ್ಲ. ಆ್ಯಸ್ ಯೂಶ್ವಲ್ ಮತ್ತೆ ರೊಟೀನ್ ಲೈಫ್ ಅಲ್ವಾ? ಇವತ್ತಂತೂ ನಾನು ಸ್ಪೆಷಲ್ ಬ್ರೇಕ್ಫಾಸ್ಟ್ನ ಪ್ರಿಪೇರ್ ಮಾಡ್ತಾ ಇದ್ದೀನಿ. ಅದೇನು ಗೊತ್ತಾ, ರಾತ್ರಿ ಉಳ್ದಿರೋ ಅನ್ನ ಅಲ್ಲಿ ಬಿಸಿಬೇಳೆ ಬಾತ್. ಮೋಸ್ಟ್ ಆಫ್ the ಪೀಪಲ್ಸ್ಗೆ ಈ ರೆಸಿಪಿ ಗೊತ್ತಿರ್ಬೋದು, ಗೊತ್ತಿಲ್ಲ ಅಂದರೆ ನೀವೊಂದ್ಸಲ ಟ್ರೈ ಮಾಡಿ, ನಿಮಗೂ ಕೂಡ ಇಷ್ಟ ಆಗತ್ತೆ. ಉಳಿದಿರೋ ಅನ್ನ ಮತ್ತು ನಮಗೆ ಇಷ್ಟವಾಗಿರೋ ತರಕಾರಿ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರಿಶಿನ, ಹಾಗೆ ತೊಗರಿಬೇಳೆ ಮತ್ತು ನೀರನ್ನು ಹಾಕ್ಕೊಂಡು ಸ್ಟವ್ ಮೇಲೆ ಇಟ್ಕೊಂಡು ಇವಾಗ ಮೀಡಿಯಮ್ ಫ್ಲೇಮಲ್ಲಿ 2 ವಿಷಲ್ ಕೂಗಿಸ್ಕೊಂಡ್ರೆ ನಮಗೆ ಸಾಫ್ಟಾಗಿ ಬೇಯುತ್ತೆ. ಆಲ್ರೆಡಿ ರೈಸ್ ಕುಕ್ ಆಗಿರುತ್ತಲ್ಲ, ಸೊ ಬೇಗನೆ ಬೆಂದ್ಬಿಡುತ್ತೆ. ನೈಟು ಸ್ವಲ್ಪ ಪಾತ್ರೆಗಳು ಹಾಗೆ ಬಿಟ್ಬಿಟ್ಟಿದ್ದೆ, ಅಂದರೆ ಸ್ವಲ್ಪ ಟಯರ್ಡ್ ಆಗಿಬಿಟ್ಟು ಬೇಗ ಮಲ್ಕೊಂಡ್ಬಿಟ್ಟೆ. ಸೊ ಹಾಗಾಗಿ ಇವಾಗ ಒಂದು ಕಡೆ ಅಡುಗೆ ಮಾಡಿಕೊಂಡು ಇನ್ನೊಂದು ಕಡೆ ಪಾತ್ರೆ ತೊಳಿತಾ ಇದ್ದೀನಿ. ನೋಡಿ, ನಮಗೆ ರೈಸ್ ಕೂಡ ಚೆನ್ನಾಗಿ ಬೆಂದಿದೆ. ಇವಾಗ ಇನ್ನೊಂದು ಕಡೆ ಒಗ್ಗರಣೆ ಪ್ರಿಪೇರ್ ಮಾಡ್ಕೊಂಡಿದ್ದೀನಿ. ಸೊ ಆ್ಯಕ್ಚುಲಿ ನಾನು ಯಾವಾಗಲೂ ಈ ಥರ ಸಪ್ರೇಟ್ ಸಪ್ರೇಟ್ ಮಾಡಿಕೊಂಡು ಆಮೇಲೆ ಅದರಲ್ಲಿ ಮಿಕ್ಸ್ ಮಾಡಿ ಮತ್ತೆ ಒಂದು 2 ಮಿನಿಟ್ಸ್ ಬೇಯಿಸ್ಕೊತೀನಿ. ಸೊ ನಮಗಂತೂ ಬಿಸಿಬೇಳೆಬಾತ್ ರೆಡಿ ಆಯಿತು. Hi friends, good afternoon. So class ಎಲ್ಲ ಮುಗೀತು, ಈಗ ಮನೆಗೆ ಬಂದೆ. ಮನೆಗೆ ಬಂದುಬಿಟ್ಟು ನೋಡಿ ಕಾಫಿನ ಮಾಡ್ಕೊಂಡು ಕುಡಿತಾ ಇದ್ದೀನಿ. ಸೊ ಆ್ಯಕ್ಚುಲಿ ಏನಾಯಿತು ಅಂದರೆ, ಸೊ ಬೆಳಗ್ಗೆ ಸ್ವಲ್ಪ ಲೇಟ್ ಆಯಿತು, ಬೇಗ ಬೇಗ ಫಾಸ್ಟಾಗಿ ಸ್ಕೂಲ್ಗೆ ಹೋಗಿದ್ದಾಯಿತು. ಬೆಳಗ್ಗೆ ಅಂತೂ ಕಾಫಿ ಕುಡ್ತಿರ್ಲಿಲ್ಲ, ಸೊ ಹಾಗಾಗಿ ಇವಾಗ ಕುಡಿತಾ ಇದ್ದೀನಿ. ಆ್ಯಂಡ್ ಗಮ್ಯಗೆ ಸ್ವಲ್ಪ ಹುಷಾರಿರಲಿಲ್ಲ, ಇನ್ನು ಗಮ್ಯ ಮಲಗಿದ್ದಾಳೆ. ಆ್ಯಂಡ್ ಗವ್ಯನ ಸ್ಕೂಲಿಗೆ ಬಿಟ್ಟು ಬಂದಿದ್ದೀನಿ. ಇನ್ನು ಈಗ 12:30ಗೆ ಹೋಗಿ ಗವ್ಯನ ಕರ್ಕೊಂಬರ್ಬೇಕು. ಆ್ಯಂಡ್ ಗಮ್ಯ ಮಲಗಿದ್ದಾಳೆ. ಸೊ ಅವಳಿಗೆ ಸ್ವಲ್ಪ ಫೀವರ್ ಇದೆ, ಸೊ ಹಾಗಾಗಿ ಅವಳು ಮಲಗಿದ್ದಾಳೆ. ಲಾಸ್ಟು 2 to 3 ಡೇಸಿಂದ ನಾನು ಕ್ಲಾಸ್ಗೆ ಹೋಗಿಲ್ವಲ್ಲ, ಸೊ ಹಾಗಾಗಿ ಇನ್ನು ಇವತ್ತಂತೂ ಹೋಗಿದ್ದೆ, ಮಿಸ್ ಮಾಡೋದು ಬೇಡ ಅಂತ ಹೇಳಿ ಹೋಗಿದ್ದೆ. ಇನ್ನು ನಮ್ಮ ಹಸ್ಬೆಂಡ್ ಒಂದು 2 ಅವರ್ಸ್ ಅವಳನ್ನ ನೋಡಿಕೊಂಡು ಇವಾಗ ಅವ್ರು ಡ್ಯೂಟಿಗೆ ಹೋದರು. ಇನ್ನು ಗಮ್ಯನ ಇವಾಗಿಂದ ನಾನು ನೋಡ್ಕೋಬೇಕು. ಇನ್ನು ಹಾಸ್ಪಿಟಲ್ಗೂ ಕೂಡ ಕರ್ಕೊಂಡು ಹೋಗಿಲ್ಲ, ಸಿರಪ್ ಇದ್ದರೆ ಹಾಕಿದ್ದೆ, ಮಲಗಿದ್ದಾಳೆ. ಸ್ವಲ್ಪ ಸುಸ್ತಾಗ್ಬಿಟ್ಟಿದೆ ಅವಳಿಗೆ ಜಾಸ್ತಿ, ಸೊ ಹಾಗಾಗಿ ಮಲಗಿದ್ದಾಳೆ.
ಹೊಡಿತೀನಿ ಅಂತ ಬರ್ತೀರಾ?
ಚಿಕ್ಲಿ ಚಿಕ್ಲಿ ಅಂತ ಮಾಡ್ತೀರಾ?
Umbrella children's clinic so ಬಂದಿದ್ದಾಯಿತು. ಇವಾಗ ಗಮ್ಯಗೆ ತೋರಿಸ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ. ಗಮ್ಯಗೆ ಏನಾಗಿದೆ, ಏನೆಲ್ಲ ಹುಷಾರಿಲ್ಲ ಅಂತ ಹೇಳಿಬಿಟ್ಟು ಮುಂದೆ ಹೇಳ್ತೀನಿ. ವಿಡಿಯೋ ಎಲ್ಲಿ ಸ್ಕಿಪ್ ಮಾಡ್ದಂಗೆ ನೋಡಿ, ಓಕೆನಾ? ಆ್ಯಂಡ್ ಇಲ್ಲಿ ನಮ್ಮ ಗವ್ಯ ಅಂತೂ ನಿಂತ್ಕೊಂಡು ಫುಲ್ಲು ರೈಮ್ಸ್ ಹೇಳ್ತಿದ್ದಾಳೆ ಜೋರಾಗಿ. ಹಾಸ್ಪಿಟ್ಲಲ್ಲಿ ಕೂತ್ಕೊಂಡಿರೋರು ಎಲ್ಲರೂ ಕೇಳ್ತಿದ್ದಾರೆ. ಆ್ಯಂಡ್ ಅಷ್ಟು ಜೋರಾಗಿ ಹೇಳ್ತಿದ್ದಾಳೆ. ಸೊ ಅವಳದೇ ಒಂಥರ ಖುಷಿ. ನಮ್ಮ ಗಮ್ಯ ಅಂತೂ ಫುಲ್ಲು ಬೇಜಾರು, because ಅವಳಿಗೆ ಹುಷಾರಿಲ್ಲ. ಸೊ ಹಾಗಾಗಿ
ನಾನು ಇದಪ್ಪ ತಡಿಬೇಕು.
ಆಯಿತು.
In Shelbourne, in Pinderist, in Barbies, in Daddy, in
Gavya Grantha, don't run, don't run. ಗಮ್ಯಗಂತೂ 4 syrup ಕೊಟ್ಟಿದ್ದಾರೆ. ಆ್ಯಕ್ಚುಲಿ ಅವರು ನಮಗೆ ಸ್ವಲ್ಪ ಕ್ಲೋಸ್ ಫ್ರೆಂಡೇ ಡಾಕ್ಟರ್ ಬಂದು. ಆ್ಯಕ್ಚುಲಿ ಗಮ್ಯಗೆ ಏನಾಗಿದೆ ಅಂತಂದರೆ ಸಂಡೇ ಮಿಡ್ ನೈಟಿಂದ ಸ್ಟಾರ್ಟ್ ಆಗಿರೋದು ಇಯರ್ ಪೇನು. ನಾವೇನು ಅಂದ್ಕೊಂಡ್ವಿ, ಲಾಸ್ಟ್ 4 ಡೇಸ್ ಬ್ಯಾಕು ಗವ್ಯಗೂ ಕೂಡ ದವಡೆ ಎಲ್ಲ ಫುಲ್ ನೋವ್ತಿದೆ ಅಂತ ಹೇಳ್ತಿದ್ದಲ್ವ. ಸೊ ನಾವೇನು ಅಂದ್ಕೊಂಡ್ವಿ, ವೆದರ್ಗೆ ಕೋಲ್ಡ್ಗೆ ಆ ಥರ ನೋವು ಆಗುತ್ತೆ ಮಕ್ಕಳಿಗೆ ಅಂತ ಹೇಳಿದರು ಡಾಕ್ಟರು. ಸೊ ನಾವು ಅದೇ ಥರ ಇವಳಿಗೂ ಆಗಿರ್ಬೋದು ಅಂತ ಅಂದ್ಕೊಂಡ್ವಿ. ಹಾಗೆ ಅದ್ರ ಜೊತೆ ಇವಳಿಗೆ ಸ್ವಲ್ಪ ಜ್ವರ ಕೂಡ ಇತ್ತು. ಇನ್ನು ಪ್ಯಾರಾಸಿಟಮಲ್ ಸಿರಪ್ ಕುಡಿದು ಮಲಗಿಸಿದ್ವಿ ನೈಟು. ಇನ್ನು ಬೆಳಗ್ಗೆ ಎದ್ಮೇಲೆ ಚೆನ್ನಾಗೇ ಇದ್ಲು. ಮತ್ತೆ ಒಂದು ಟಿಫನ್ ಆದಮೇಲೆ ಒಂದು 10 o'clock ಆದಮೇಲೆ ಮತ್ತೆ ಶುರು ಮಾಡ್ಕೊಂಡ್ಲು. ಅಂದರೆ ತುಂಬ ನೋವ್ತಿದೆ ನೋವ್ತಿದೆ ಅಂತ ಹೇಳಿ. ಇನ್ನು ಡಾಕ್ಟರ್ನ ಕನ್ಸಲ್ಟ್ ಮಾಡೋಣ ಅಂತ ಹೋದ್ವಿ. ಡಾಕ್ಟರ್ ಹೇಳಿದ್ರು ಇಯರ್ ಇನ್ಫೆಕ್ಷನ್ ಆಗಿದೆ ಅಂತ ಹೇಳ್ಬಿಟ್ಟು. ಆ್ಯಕ್ಚುಲಿ ಮಕ್ಕಳಿಗೆ ಈ ಥರವೆಲ್ಲ ಬರ್ತಾ ಇರುತ್ತೆ ಕಾಮನ್ನು, don't worry, ಇದು ತುಂಬ ಮೈನರ್ ಅಂತ ಹೇಳಿದ್ರು ಡಾಕ್ಟರು. ಆಮೇಲೆ ನಮ್ಮ ಮಕ್ಕಳಿಗೆ ಇದುವರೆಗೂ, ಮಕ್ಕಳು ಹುಟ್ಟಿದಾಗಿಂದ ಇದುವರೆಗೂ ಯಾವತ್ತೂ ಇಯರ್ ಪೇನೇ ಬಂದಿರಲಿಲ್ಲ, ಫಸ್ಟ್ ಟೈಮ್ ಬಂದಿರೋದು. ಸೊ ನಮಗೂ ಕೂಡ ಸ್ವಲ್ಪ ಭಯ ಆಯಿತು, ಬಟ್ ತುಂಬ ಮೈನರು ಆ್ಯಂಡ್ ವೆದರ್ಗೂ ಕೂಡ ಆ ಥರ ಆಗುತ್ತೆ, don't worry ಅಂತ ಹೇಳಿದ್ರು ಡಾಕ್ಟರ್. ಇನ್ನು ಗಮ್ಯ ಇಡ್ಲಿ ತಿಂದ್ಬಿಟ್ಟು ಸಿರಪ್ ಎಲ್ಲ ಕುಡಿದು ಮಲಗಿದ್ದಾಳೆ. ಆ್ಯಂಡ್ ನಾನಂತೂ ಇನ್ನು ನೈಟ್ಗೆ ಡಿನ್ನರ್ ಪ್ರಿಪೇರ್ ಮಾಡ್ತಾ ಇದ್ದೀನಿ. ಸೊ ಮೊಳಕೆ ಕಾಳಿತ್ತು, ಸೊ ಅದಕ್ಕೆ ಬದನೆಕಾಯಿ ಆಲೂಗಡ್ಡೆ ಹಾಕ್ಬಿಟ್ಟು ಇನ್ನು ಕರ್ರಿ ಥರ ಮಾಡ್ತಾ ಇದ್ದೀನಿ. ಸೊ ಇದ್ರ ಜೊತೆ ರೈಸು ಮತ್ತು ಚಪಾತಿ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ನನಗೆ ಸ್ವಲ್ಪ ಟೀನ ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ. ನಮ್ಮನೇಲಿ ಗೊತ್ತಲ್ಲ, ನಮ್ಮ ಹಸ್ಬೆಂಡ್ಗೆ ಬೇಗ ಅಡುಗೆ ಮಾಡಬೇಕು. ಸೊ ಹಾಗಾಗಿ ಇನ್ನು ಚಪಾತಿ ಹಿಟ್ಟು ಕೂಡ ಮಿಕ್ಸ್ ಮಾಡಿ ಇಡ್ತಾ ಇದ್ದೀನಿ. ಅಂದರೆ ಅವರು ನಮ್ಮ ಹಸ್ಬೆಂಡ್ 6, 6:30 ಇಲ್ಲ ವಿತಿನ್ 7 ಅಂತೂ ತಿಂದ್ಬಿಡ್ತಾರೆ ಅವರು ಊಟ, ಬೇಗನೆ ಊಟ ಮಾಡ್ತಾರೆ. ಸೊ ಹಾಗಾಗಿ ಇನ್ನು ಚಪಾತಿ ಹಿಟ್ಟು ಕಲಸಿಡ್ತಾ ಇದ್ದೀನಿ. ಆ್ಯಂಡ್ ನನಗೋಸ್ಕರ ಬಿಸಿ ಬಿಸಿ ಟೀ ಅಂತೂ ರೆಡಿ ಆಯಿತು. ಸೊ ಟೀನ ಕುಡಿಬೇಕು. ಆ್ಯಂಡ್ ಯಾರಿಗೆಲ್ಲ ಈವ್ನಿಂಗ್ ಟೈಮ್ ಟೀ ಕುಡಿಯೋಕ್ಕೆ ತುಂಬ ಇಷ್ಟ ಆಗುತ್ತೆ ಅಂತ ಹೇಳಿ ಕಾಮೆಂಟ್ ಮಾಡಿ. ನನಗಂತೂ ಈವ್ನಿಂಗ್ ಅಂತೂ ಕಂಪಲ್ಸರಿ ಟೀ ಅಂತೂ ಇರಲೇಬೇಕು. ಏನು ಮಾಡ್ತಿದ್ರ ಇಬ್ರು?
ಮನೆ ನೋಡಪ್ಪ.
ಅಮ್ಮ, ನೀನು ಏನದು ವೇಲ್ ಹಾಕೊಂಡು? ಛೀ, ತೆಗಿ.
ನಾನು ಅಮ್ಮ ತರ.
ಅಯ್ಯೋ ದೇವ್ರೆ, ನೋಡಿ ಮತ್ತೆಲ್ಲ ಕಿತ್ತಾಕ್ತಿದ್ದೀರಾ. ನೋಡಿ ಫ್ರೆಂಡ್ಸ್, ಎಲ್ಲ ನೋಡಿ ಹೆಂಗೆ ಕಿತ್ತಾಕಿದ್ದಾರೆ ನಮ್ಮ ಮಕ್ಕಳು. ಇದನ್ನೆಲ್ಲ ಇವಾಗ ಪಟ ಪಟ ಅಂತ ಕ್ಲೀನ್ ಮಾಡಿಬಿಡ್ಬೇಕು, ಪಟ ಪಟ ಅಂತ. ನೋಡಿ. ಹಲೋ, ಏನು ಮಾಡ್ತಿದ್ದೀರಾ? ಇದೇನು ವೇಲ್ ಹಿಂಗೆ ಹಾಕ್ಕೊಂಡಿದ್ಯಾ? ಏನಕ್ಕೆ ಹಂಗೆ ಹಾಕ್ಕೊಂಡಿದ್ಯಾ ಸುಮ್ಮನೆ? ಓ ಮೈ ಗಾಡ್. ಸೊ ನೋಡಿ ಫ್ರೆಂಡ್ಸ್, ಹೀಗಿರೋದೆಲ್ಲ ಇವಾಗ ನೀಟಾಗಿ ಕ್ಲೀನ್ ಮಾಡಬೇಕು. ನೋಡಿ ಹೆಂಗಿದೆ. ಓ, ನಮ್ಮ ಮಕ್ಳ ಹತ್ರ ಕತೆ ಅಂದರೆ ಕತೆ. ನೋಡಿ ಫ್ರೆಂಡ್ಸ್, ಪಟ ಪಟ ಅಂತ ಕ್ಲೀನ್ ಮಾಡಬೇಕೇನು.
ನೋಡಿ, ಮನೇಲಂತೂ ಕ್ಲೀನಿಂಗ್ ಆಯಿತು. ಗಮ್ಯಗೆ ಮತ್ತೆ ನಿದ್ದೆ ಬಂದಿದೆ ಅಂತ ಮತ್ತೆ ಸ್ವಲ್ಪ ಹೊತ್ತು ಮಲಗಿದ್ದಾಳೆ. ಆ್ಯಂಡ್ ನಮ್ಮ ಅಡುಗೆ ಕೂಡ ಆಯಿತು. ಸೊ ಕನ್ಸಿಸ್ಟೆನ್ಸಿ ನನಗಿಲ್ಲಿ ಸ್ವಲ್ಪ ಗಟ್ಟಿ ಆಗಿದೆ. ಇವಾಗ ಇದಕ್ಕೆ ನಾನು ಸ್ವಲ್ಪ ಬಿಸಿನೀರನ್ನ ಆ್ಯಡ್ ಮಾಡಿಕೊಂಡು ಒಂದು 2 ಮಿನಿಟ್ಸ್ ಮತ್ತೆ ಬೇಯಿಸ್ಕೊತೀನಿ. ಸೊ ಆವಾಗ ಕರೆಕ್ಟ್ ಆಗಿಬಿಡುತ್ತೆ. ರೈಸ್ಗೂ ಚಪಾತಿಗೂ ತುಂಬ ಚೆನ್ನಾಗಿರುತ್ತೆ. ಸೊ ಮನೇಲಂತೂ ಎಲ್ಲ ಕೆಲಸ ಮುಗಿಸಿ ಮತ್ತೆ ಫ್ರೆಶ್ ಅಪ್ ಆಗಿಬಿಟ್ಟು ಇವಾಗ ಇನ್ನು ಚಪಾತಿ ಮಾಡ್ತಾ ಇದ್ದೀನಿ. ಅಂದರೆ ನಮ್ಮ ಹಸ್ಬೆಂಡ್ ಬರೋ ಟೈಮ್ಗೆ ಬಿಸಿ ಬಿಸಿ ಚಪಾತಿ ಮಾಡ್ಕೊಡ್ತೀನಿ ಅವ್ರಿಗೆ. ಹಸ್ಬೆಂಡ್ ಊಟ ಮಾಡ್ಕೊಂಡು ಹೋದ್ಮೇಲೆ ಇನ್ನು ನಾವು ಊಟ ಮಾಡೋದು.
ಹಾಯ್ ಗವ್ಯ, ಗಮ್ಯ, ತಿಂತಿದ್ದೀರಾ ಮಮ್ಮು? ಸೊ ನಾನು ತಿನ್ಬೇಕು ಇವಾಗ. ನೋಡಿ, ಟಿವಿ ನೋಡ್ಕೊಂಡು ತಿಂತಾ ಇದ್ದಾರೆ. ಏನು ಮಾಡ್ತಿದ್ದೀರಾ ಇಬ್ಬರು? ಸರಿ, ಈಗ ಊಟ ಮಾಡೋಣ ಎಲ್ಲರೂ. ಸೊ ನಮ್ಮ ಮಕ್ಕಳು ಆಲ್ರೆಡಿ ಕುತ್ಕೊಂಡು ತಿಂತಿದ್ದಾರೆ. Gavya, sit properly. So ನಮ್ದಿದು ಇವಾಗ ಊಟ ಮಾಡೋಣ. ನಿಂದು ತೋರಿಸ್ತೀನಿ. ಬರೀ ಚಪಾತಿ. Okay, good girl. ಗಮ್ಯ, ನೀನು?
ಸೊ ಈ ವ್ಲಾಗ್ನಂತೂ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ವಿಡಿಯೋ ಹೇಗಿದೆ ಅಂತ ಒಂದು ಕಾಮೆಂಟ್ ಮಾಡಿ. ಆ್ಯಂಡ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. Thank you for watching. See you in the next vlog. Okay, bye bye, take care.